ನಮ್ಗೆ ಗೊತ್ತಿದೆ, ಕುಮಾರಸ್ವಾಮಿ ಅವರು ತಗ್ಗಿ ಬಗ್ಗಿ ನಡೆದ್ರೆ ಸರಿಯಾಗುತ್ತೆ, ಈ ಥರದ ಮಾತುಗಳನ್ನ ಹೇಳ್ತಾರೆ.
ಅಂದ್ರೆ ಒತ್ತಡ ಹೇರಿದ್ದಾರೆ.
ಈಗ ಒತ್ತಡ ಏರಿದರೆ ಅನ್ನೋದಕ್ಕೆ ಏನಾದರೂ ಸಾಕ್ಷಿಗಳಿದೆಯೇ? ಈಗ ಕೈಲಾಗದೇ ಇರೋರು, ಕುಣಿಯೋಕ್ಕಾಗದೇ ಇರೋರು ನೆಲ ಡೊಂಕು ಅಂದ್ರು ಅಂದಂಗೆ ಆಯ್ತದೆ. ಈಗ ರಾಮನಗರ ಜಿಲ್ಲೆನ ಹೆಸರನ್ನ, ಅದರ ಒಂದು ಅಸ್ಮಿತೆಯನ್ನು ಇವತ್ತು ಕಾಪಾಡ್ಕೊಳ್ಬೇಕು ಅಂತಕ್ಕಂಥದ್ದು ಜಿಲ್ಲೆಯ ಜನತೆಯ ಒಂದು ಬಯಕೆ ಇದು. ನೀವೇನು ರಾಮನಗರ ಜಿಲ್ಲೆಯ ಹೆಸರನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ನೀವೇನು ಆಲೋಚನೆ ಮಾಡಿದ್ದೀರಿ? ನೀವು ಹೆಸರು ಬದಲಾವಣೆ ಮಾಡ್ತಾ ಇದ್ದಂಗೆ, ಅದನ್ನು ಬೆಂಗಳೂರು ದಕ್ಷಿಣಕ್ಕೆ ಸೇರಿಸ್ತಾ ಇದ್ದಂಗೆ ನೀವು ಅಭಿವೃದ್ಧಿ ಕಾಣ್ಲಿಕ್ಕೆ ಸಾಧ್ಯವಾ? ಯಾವುದು ಬೇಡ ಸರ್. ನಿನ್ನೆ ನಾನು ಒಂದು ವಿಚಾರದಲ್ಲಿ ನಾನು ಎಕ್ಸ್ ಖಾತೆಯಲ್ಲಿ ಒಂದು ಟ್ವೀಟ್ ಮಾಡಿದ್ದೀನಿ. ಇವತ್ತು ಸರ್ಕಾರ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದಕ್ಕೆ ಪ್ರತಿನಿತ್ಯ ಹಗರಣಗಳ ವಿಚಾರವಾಗಿ ಒಂದು ಸಣ್ಣ ಮತ್ತೆ ಒಂದು ಉದಾಹರಣೆ. ಇವತ್ತೇನು ಈ ನಿಮ್ಮ ಈ ಸ್ಮಾರ್ಟು 7,500 ಕೋಟಿ ನೀವು ಸ್ಕ್ಯಾಂಡಲ್ ಆಗಿದೆ ಇವತ್ತು ವಿದ್ಯುತ್ ವಿಚಾರದಲ್ಲಿ.
Smart meter.
Smart metre 39 lakh ಮೀಟರ್ಗಳು, 1,500 ಅಷ್ಟು ಒಂದು ಪರ್ ಯೂನಿಟ್ಗೆ ಇವತ್ತು ಮೀಟರ್ ಚಾರ್ಜ್ ಆಗಬೇಕಾಗಿತ್ತು ಅಮೌಂಟು. ಆದರೆ ಅದನ್ನು 5,000ಕ್ಕೆ ಚಾರ್ಜ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಯಾರೋ ಒಬ್ಬ ಎಲೆಕ್ಟ್ರಿಕ್ ಪೋಲ್ ಮಾಡ್ತಕ್ಕಂಥ ಮ್ಯಾನುಫ್ಯಾಕ್ಚರರ್ಗೆ ನೀವು ಇದನ್ನು ಕೊಟ್ಟಿದ್ದೀರಿ. ಎಷ್ಟರ ಮಟ್ಟಕ್ಕೆ ನೀವು ಈ ಟೆಂಡರ್ ಪ್ರಾಸೆಸ್ ಇರ್ಬೋದು, ನಿಮ್ಮ ಕ್ರೆಡಿಬಿಲಿಟಿ ಇರ್ಬೋದು, ನಿಮ್ಮ ಕ್ರೆಡೆನ್ಷಿಯಾಲಿಟೀಸು ಇವತ್ತು ರಾಜ್ಯದ ಜನತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. It is a black listed company which is you have given to them. Smart meter ವಿಚಾರವಾಗಿ 7,500 ಕೋಟಿ ಇವತ್ತು ಹಗರಣ ಆಗಿದೆ ಕಣ್ಮುಂದೆ. ಇನ್ಯಾವ ಅಭಿವೃದ್ಧಿ ಕಾಣ್ಬೋದು ನೀವು ಬೆಂಗಳೂರು ದಕ್ಷಿಣ ಮಾಡ್ತಾ ಇದ್ದಂಗೆ? ಹೆಜ್ಜೆಜ್ಜೆಲ್ಲೂ ನೀವು ಹಗರಣದಲ್ಲೇ ಮುಳುಗಿರ್ತಕ್ಕಂಥ ಸರ್ಕಾರ.